ಸಾಂಪ್ರದಾಯಿಕವಾಗಿ ಮದುವೆ ಇರುತ್ತೆ, ಏನೇನೆಲ್ಲ ಕಾರ್ಯಗಳಿರುತ್ತೆ, ಹೇಗೆಲ್ಲ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to my channel. ಹೇಗಿದ್ದೀರಾ ಫ್ರೆಂಡ್ಸ್? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಗುಲ್ಬರ್ಗ ಸೈಡ್ ಅಂದರೆ ಉತ್ತರ ಕರ್ನಾಟಕದ ಗುಲ್ಬರ್ಗ ಸೈಡ್ ಮದುವೆ ಯಾವ ಥರ ಮಾಡ್ತಾರೆ, ಒಂದು ಮಡಿವಾಳ ಬಂಧುಗಳಲ್ಲಿ ಮದುವೆ ಯಾವ ಥರ ಮಾಡ್ತಾರೆ, ಅಲ್ಲಿರ್ತಕ್ಕಂಥ ಆಚರಣೆಗಳು ಹೇಗಿರ್ತವೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತೀರಾ. ಈಗ ಆಲ್ರೆಡಿ ಭಾಗ ಒಂದರಲ್ಲಿ ನೀವು ಮದುಮಗಳನ್ನ ಮನೆಯನ್ನು ತುಂಬಿಸ್ಕೊಂಡು ಅಕ್ಕಿಗೆ ಮಡ್ಲಕ್ಕಿ ತುಂಬೋದು ಹೇಗಂತ ನೋಡಿದ್ದೀರಾ. ಈ ಒಂದು ವಿಡಿಯೋದಲ್ಲಿ ನೀವು ಸುರಿಗೆ ನೀರು ಹಾಕ್ತಾರೆ, ತಾಳಿ ಕಟ್ಟುವ ಮುನ್ನ ಸುರಿಗೆ ನೀರು ಹೇಗೆ ಹಾಕ್ತಾರೆ ಮತ್ತು ಅಲ್ಲಿ ಕೂಡ ಹೇಗೆಲ್ಲ ಸಂಪ್ರದಾಯಗಳು ಇರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತೀರಾ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಒಂದು ವೇಳೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಆಲ್ ಅಂತ ಕ್ಲಿಕ್ ಮಾಡಿ. ಯಾಕಂದರೆ ನಾ ಹಾಕೋ ವೀಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ತಲುಪಬೇಕಂದ್ರೆ ನೀವು ಬೆಲ್ ಬಟನ್ ಆಲ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಖಂಡಿತ ನೀವು ಸಬ್ಸ್ಕ್ರೈಬ್ ಮಾಡ್ತೀರಾ ಹಾಗೂ ನನಗೆ ಮನಸ್ಪೂರ್ವಕವಾಗಿ ತುಂಬಾ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೋತೀನಿ. ಸೊ ಬನ್ನಿ ಹಾಗಾದರೆ ವಿಡಿಯೋನ ನೋಡಿ ಹೇಗೆಲ್ಲ ಮಡಿವಾಳ್ ಬಂಧುಗಳ ಒಂದು ಸಾಂಪ್ರದಾಯಿಕವಾಗಿ ಮದುವೆ ಇರುತ್ತೆ, ಏನೇನೆಲ್ಲ ಕಾರ್ಯಗಳಿರುತ್ತೆ, ಹೇಗೆಲ್ಲ ಕಾರ್ಯಗಳನ್ನ ನೆರವೇರಿಸ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತೀರಾ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಓಕೆನಾ?